ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ವತಂತ್ರ ಭಾರತದಲ್ಲಿ ಜನಿಸಿದವರು ಅದೃಷ್ಟವಂತರು. ಸ್ವತಂತ್ರ ದಿನವು ನಮಗೆ ಸ್ವತಂತ್ರವನ್ನ ಪಡೆಯಲು ಹೋರಾಡಿದ ಮತ್ತು ನಮಗೆ ಸ್ವತಂತ್ರ ಭಾರತವನ್ನ ಉಡುಗೊರೆಯಾಗಿ ನೀಡಿದ ಎಲ್ಲ ಮಹನೀಯರನ್ನ ನೆನೆಯುವ ದಿನವೇ ಸ್ವತಂತ್ರೋತ್ಸವದ ದಿನವಾಗಿದೆ. ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮುಂಡರಗಿ ತಾಲೂಕಾ ಅಧ್ಯಕ್ಷರಾದ ನಾಗರಾಜ ಹಳ್ಳಿಕೇರಿ.
ನಮಸ್ಕಾರ, ನಾನು ನಾಗರಾಜ್ ಹಳ್ಳಿಕೇರಿ, ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ತಾಲೂಕು ಶಾಖೆ ಮುಂಡರಗಿ. ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ, ನೆನಪಿಸುತ್ತ ಸಂಗ್ರಾಮದಿ ಮಡಿದವರ ಶೌರ್ಯ, ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ಪುಟಿದೇಳಲಿ ದೇಶಭಕ್ತಿಯ ತರಂಗ. ಭಾರತ ದೇಶವಾಸಿಗಳಿಗೆಲ್ಲ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಸ್ವತಂತ್ರ ದಿನಾಚರಣೆಯಂದು ಪ್ರತಿ ಮನೆ ಮನೆಯಲ್ಲೂ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ದೇಶಾಭಿಮಾನವನ್ನು ಮೆರೆಯೋಣ ಎಂದು ಹೇಳುತ್ತಾ, ಈ ಸ್ವತಂತ್ರಕ್ಕಾಗಿ ಶ್ರಮಿಸಿ ತಮ್ಮ ಪ್ರಾಣವನ್ನು ಭಾರತಕ್ಕಾಗಿ ಅರ್ಪಣೆ ಮಾಡಿದ ಪರಮೋಚ್ಚ ನಾಯಕರಾದ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿ, ಕ್ರಾಂತಿಕಾರಿಗಳಾದ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಬಾಲ್ ಗಂಗಾಧರನಾಥ್ ತಿಲಕ್ ಹಾಗೂ ಸಂಗೊಳ್ಳಿ ರಾಯಣ್ಣನಂಥ ಅನೇಕ ನಾಯಕರನ್ನು ಈ ದಿನ ನಾವು ಸ್ಮರಿಸೋಣ. ಆ ನಾಯಕರ ಆದರ್ಶಗಳನ್ನು ನಮ್ಮ ಮಕ್ಕಳಲ್ಲಿ ಬೆಳೆಸೋಣ ಎಂದು ಹಾರೈಸುತ್ತಿರು ನೀನು ಉಸಿರಿರುವ ತನಕ ಭಾರತೀಯನೆಂದು, ಕೂಗುತ್ತಿರು ನೀನು ಗರ್ವದಿಂದ ಜೈ ಭಾರತಾಂಬೆ ಎಂದು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ್. ಧನ್ಯವಾದ.